ನಮಸ್ಕಾರ ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನಿನ್ನೆ ದಿನ ಗೋಲ್ಡ್ ಮತ್ತು ಸಿಲ್ವರ್ ಭಾಳ ಬಿತ್ತ ನೋಡ್ಬೋದು ನೀವು. ಸಿಲ್ವರ್ನಾಗ ಮೂವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚು ಕುಸಿತ ಕಂಡು ಬಂತ, ಮತ್ತು ಗೋಲ್ಡ್ನಾಗನು ಒಂಬತ್ತು ಪರ್ಸೆಂಟೇಜ್ ಅಥವಾ ಹತ್ತು ಪರ್ಸೆಂಟೇಜ್ ಸುಮಾರು ಗೋಲ್ಡ್ನಾಗನು ಕುಸಿತ ಕಂಡು ಬಂತಂತ ನಾವು ಅನ್ಬೋದ. ಎಲ್ಲರೂ ವೀಕ್ಷಕರೇ, ಗೋಲ್ಡ್ ಸಿಲ್ವರನ್ನು ಯಾವುದೂ ಅಸೆಟ್ ಮೀರ್ಸಂಗಿಲ್ಲ, ಕಂಟಿನ್ಯೂ ಏರ್ಕೊಂತಾನೆ ಹೋಗ್ತಿತ್ತು ಅನ್ನೋ ಕಾರಣದಿಂದ ಎಲ್ಲ ಹೂಡಿಕೆದಾರರ ಹೈಯರ್ ಪ್ರೈಸ್ ಮ್ಯಾಗ ಸಿಲ್ವರನ್ನು ಬಾಯ್ ಮಾಡ್ರ, ಗೋಲ್ಡ್ ಮತ್ತು ಸಿಲ್ವರನ್ನು. ಬಟ್ ಈಗ ಅವರೆಲ್ಲ ಟ್ರ್ಯಾಪ್ ಆದ್ರ ಅಂತ ನಾವು ಅನ್ಬೋದ. ಅದ ಕಾರಣ ಫಸ್ಟ್ ನಾವು ಪ್ರತಿ ಸಲ ಸ್ಟಾಕ್ ಮಾರ್ಕೆಟನ್ನು ನಾವು ಅನಾಲಿಸಿಸ್ ಮಾಡಿ ಗೋಲ್ಡ್ ಸಿಲ್ವರನ್ನು ನೋಡ್ತಿದ್ದು. ಬಟ್ ಈಗೇನು ಹೈಪ್ ನಡ್ದೈತಿ ಗೋಲ್ಡ್ ಸಿಲ್ವರ್ದ, ಅದ ಕಾರಣ ಫಸ್ಟ್ ನಾವು gold silver ಎದಕ್ಕೆ ಬೀಳತೈತಿ, ಏನೇನು ನಡ್ದೈತಿ ಗೋಲ್ಡ್ ಸಿಲ್ವರ್ನಾಗ ಅಂತ ತಿಳ್ಕೊಳ್ಳೋನು. ಆಮ್ಯಾಗ ಒಂದು ವಾರನಾಗ ಏನೇನು ಆತ್ ಮಾರುಕಟ್ಟೆನಾಗ ಅಂತ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ನೋಡ್ರಿ, ನಿನ್ನೆ ಒಮ್ಮೆ ಗೋಲ್ಡ್ ಮತ್ತು ಸಿಲ್ವರ್ನಾಗ ಯಾಕೆ ಈ ಥರ ಕುಸಿತ ಕಂಡು ಬಂತಂತ ನಾವು ರೀಸನ್ಗಳ ನೋಡ್ರ, ಕಾರಣಗಳು ನೋಡ್ರ, ಒಂದೇ ಮೇನ್ ಕಾರಣ ಏನಂತಂದ್ರ U S the Federal Reserve the chairman change ಆದ್ರ. ಏನ್ U S the Federal Reserve chairman ಮೊದಲ ಪೊವೆಲ್ ಅವರಿದ್ರ, ಅವ್ರದ ಅವಧಿ ಮುಗೀತ್ರಿ. ಅವ್ರದ್ದು ಅವಧಿ ಮುಗ್ದಿದ್ದ ಕಾರಣ ಈಗ ಅಲ್ಲಿ ಹೊಸ ಚೇರ್ಮನ್ ಬರೋರ. Already U S the president ಆದ ಡೊನಾಲ್ಡ್ ಟ್ರಂಪ್ ಅವರ ಹೊಸ ಚೇರ್ಮನ್ ಅನ್ನ ನೇಮಿಸಿರಿ. ಅವ್ರದ್ದು ಹೆಸರೇನಂತಂದ್ರ ಕೆವಿನ್ ವಾರ್ಷ್ ಅಂತ. ಇವ್ರ ವೀಕ್ಷಕರೇ ಹೊಸ ಫೆಡ್ the chairman. ಈಗ ನಿಮಗೆ ಏನ್ರೆ U S the Federal Reserve the meeting ಇತ್ತಂದ್ರ ಇವ್ರದ್ದು ಹೆಸರ ಕೇಳಕೊಂತಾನೆ ಇರ್ಬೇಕಾಗ್ತೈತ್ರಿ. ಅದ ಕಾರಣ ಇವ್ರದ್ದು ಹೆಸರನ್ನ ನೀವು ನೆನಪಿಡ್ಕೋರಿ, ಯಾಕಂದ್ರೆ ಇವರೊಬ್ರು ಇಂಪಾರ್ಟೆಂಟ್ ವ್ಯಕ್ತಿನ ಅಂತ ನಾವು ಅನ್ಬೋದ ಸ್ಟಾಕ್ ಮಾರ್ಕೆಟ್ಗಾಗಲಿ ಅಥವಾ ಫೈನಾನ್ಸ್ ಜಗತ್ತಿಗಾಗಲಿ. ಇವ್ರೇನು ಡೊನಾಲ್ಡ್ ಟ್ರಂಪ್ ಅವ್ರ ನೇಮ್ಸಿರ, ಇವ್ರ ನೇಮ್ಸಾನ ಒಮ್ಮೆ ವೀಕ್ಷಕರೇ ಈ ಥರ ಗೋಲ್ಡ್ ಮತ್ತು ಸಿಲ್ವರ್ನ ಒಮ್ಮೆ ಫಾಲ್ ಕಾಣಿತಂತ ನಾವು ಅನ್ಬೋದ. ಇವರ ಮಾರುಕಟ್ಟೆಗೆ ಸಪೋರ್ಟ್ ಭಾಳ ಚಲೋ ಮಾಡ್ತಾರಂತ್ರಿ, ಮತ್ತು ಡಾಲರನ್ನು ಹೆಚ್ಚು ಪ್ರಿಂಟ್ ಮಾಡಂಗಿಲ್ಲಂತ. ಮೊದಲೇನಿದ್ರ ಡಾಲರ್ ಪ್ರಿಂಟ್ ಮಾಡಿ ಡಾಲರ್ದು ವ್ಯಾಲ್ಯೂವನ್ನು ಕಡಿಮೆ ಮಾಡ್ಕೊಂತ ಬರಾತೀರ, ಬಟ್ ಇವರ ಡಾಲರನ್ನು ಸ್ಟ್ರಾಂಗ್ ಮಾಡೋಕೆ ಪ್ರಿಂಟಿಂಗನ್ನು ನಿಲ್ಲಿಸಿ ಡಾಲರ್ದು ವ್ಯಾಲ್ಯೂವನ್ನು ಹೆಚ್ಚು ಮಾಡೋದ್ರನಾಗ ಅದು ಭಾಳ ಎಕ್ಸ್ಪರ್ಟ್ ಇದ್ದಾರಂತ. ಮತ್ತು ಇವರು ಆಲ್ರೆಡಿ ಫೆಡ್ರಲ್ ರಿಸರ್ವ್ನಾಗ ಮೊದಲನು ಗವರ್ನರ್ ಆಗಿ ಕೆಲಸ ಮಾಡಿದ್ದಾರ. ಈಗ ಇವರ ಚೀಪ್ ಆದ್ರ ಹತ್ರದನ, ಅದ ಕಾರಣ ಇವ್ರಿಗೆ ಎಕ್ಸ್ಪೀರಿಯನ್ಸನ್ನು ಭಾಳ ಐತಿ, ಮಾರುಕಟ್ಟೆಗೆ ಭಾಳ ಸಪೋರ್ಟ್ ಮಾಡ್ತಾರಂತ್ರಿ ಷೇರು ಮಾರುಕಟ್ಟೆಗೆ. ಅದ ಕಾರಣನ ಇವೇನು ಹೆಜ್ಜಿಂಗ್ ಟೂಲ್ ಅಂತ ನಾವು ಬಳಸ್ತಿದ್ದು, ಮಾರುಕಟ್ಟೆ ಬಿದ್ರ ಗೋಲ್ಡ್ ಸಿಲ್ವರ ಏರ್ಲಿ ಅನ್ನೋ ಕಾರಣದಿಂದ ನಾವು ಹೂಡಿಕೆದಾರರಾಗಿ ಗೋಲ್ಡ್ ಮತ್ತು ಸಿಲ್ವರ್ನ ಹೂಡಿಕೆ ಮಾಡ್ತಿದ್ದು. ಬಟ್ ಈಗ ಮಾರುಕಟ್ಟೆಗೆ ಪಾಸಿಟಿವ್ ಇರೋ ವ್ಯಕ್ತಿನ ಯು ಎಸ್ ಚೀಪ್ ಆಗಿದ್ರಿಂದ, ಫೆಡ್ರಲ್ ರಿಸರ್ವ್ದ ಚೀಪ್ ಆಗಿದ್ರಿಂದ ಈ ಥರ ಒಮ್ಮೆ ಸಿಲ್ವರ್ ಮತ್ತು ಗೋಲ್ಡ್ನಾಗೇನ ಭಾಳ ರೊಕ್ಕ ಬಂದಿದ್ದು ಒಮ್ಮೆ ದೊಡ್ಡ ದೊಡ್ಡ ಹೂಡಿಕೆದಾರರು ಅವ್ರು ಹೂಡಿಕೆದಾರರು ತಕ್ಕೊಂದ್ರಂತನೂ ನಾವು ಅನ್ಬೋದ. ಅದ ಒಂದು ಕಾರಣದಿಂದ ಯು ಎಸ್ ಫೆಡ್ರಲ್ ರಿಸರ್ವ್ದ ಚೀಪ್ ಚೇಂಜ್ ಆಗಿದ್ದ ಕಾರಣನ ಈ ಥರ ಗೋಲ್ಡ್ ಮತ್ತು ಸಿಲ್ವರ್ನಾಗ ನಿನ್ನೆ ಒಮ್ಮೆ ಫಾಲ್ ಕಾಣಿತ. ಅದು ಸಿಲ್ವರ್ನಾಗ್ರೆ ನೋಡ್ಬೋದು ನೀವು, ಮೂವತ್ತು ಪರ್ಸೆಂಟೇಜ್ ಬಿದ್ದೈತ್ರಿ, ತೊಂಬತ್ತು ಸಾವಿರ ಸಮೀಪದು ಸಿಲ್ವರ್ ಬಿದ್ದೈತೆ ಅಂತ ನಾತಾರ ನಿನ್ನೆ ಒಂದು ದಿನ.
ಏನು ಒಂದು ವರ್ಷ ಹಿಂದೆ ಸಿಲ್ವರ್ದ ಒಂದು ಕೆ ಜಿ ಪ್ರೈಸನ್ನು ತೊಂಬತ್ತು ಸಾವಿರ ಇರ್ತಿತ್ತು ರೀ, ಅದ ಬರೇ ನಿನ್ನೆ ದಿನ ಬಿದ್ದು ಬಿಡ್ತ. ಅದು ನೀವು ತಿಳ್ಕೊಬೇಕು ಯಾವ ಥರ ಗೋಲ್ಡ್ ಮತ್ತು ಸಿಲ್ವರ್ನಾಗ ಬಿತ್ತಂತ. ಮತ್ತೊಂದನೇ ಏನಂತಂದ್ರೆ ಆಲ್ರೆಡಿ gold silver ಭಾಳ ರ್ಯಾಲಿ ತೋರಿಸಿದ್ದು, ಸಿಲ್ವರ್ ಎರಡುನೂರು ಪರ್ಸೆಂಟೇಜ್ಗಿಂತ ಹೆಚ್ಚಿರಿತ್ತು ಒಂದ ವರ್ಷನಾಗ. ಅದ ಕಾರಣ ಯಾವುದೋ ಅಸೆಟ್ ಕ್ಲಾಸ್ ಆಗಲಿ ಒಮ್ಮೆ ಈ ಥರ ರ್ಯಾಲಿ ತೋರಿಸಿದ್ದು ಅಂತಂದ್ರೆ ಸಹಜವಾಗಿ ಒಂದು ಈ ಥರ ಡಿಪ್ ಬಂದ ಬರ್ತೈತಿ. ಅದ ಡಿಪ್ ನಮಗೆ ಸಿಲ್ವರ್ ಮತ್ತು ಗೋಲ್ಡ್ನಾಗ ನಿನ್ನೆ ಕಾಣಿತಂತ ನಾವು ಅನ್ಬೋದ. ಪ್ರಾಫಿಟ್ ಬುಕ್ಕಿಂಗನ್ನು ಸ್ವಲ್ಪ ಬಂದಿರ್ಬೋದು ಅಂತ ಅನ್ನತ್ತಾರ. ಸಿಲ್ವರ್ನಾಗ ಮೇನ್ ಪರ್ಟಿಕ್ಯುಲರ್ ಸಿಲ್ವರ್ನಾಗ ಇಂಡಸ್ಟ್ರಿಯಲ್ ಡಿಮಾಂಡ್ ಭಾಳ ಐತಂತ ಎಲ್ಲರೂ ಅನ್ನತ್ತಾರ ಎಕ್ಸ್ಪರ್ಟ್ಗಳ. ಇಂಡಸ್ಟ್ರಿಯಲ್ ಡಿಮಾಂಡ್ ಭಾಳ ಐತ್ರಿ ಅದ್ರಾಗ ಅಂತಂದ್ರೆ ಇ ವಿ ಸೆಕ್ಟರ್ನಾಗ ಮತ್ತು ಸೋಲಾರ್ ಸೆಕ್ಟರ್ನಾಗ. ಇ ವಿ ಸೆಕ್ಟರ್ ಮತ್ತು ಸೋಲಾರ್ ಸೆಕ್ಟರ್ನಾಗ ಸಿಲ್ವರನ್ನು ಭಾಳ ಬಳಸ್ತಾರಂತ ಒಂದು ಡೇಟಾ ಬಂತ. ಅದ ಒಂದು ಕಾರಣದಿಂದ ಇಂಡಸ್ಟ್ರಿಯಲ್ ಡಿಮಾಂಡ್ ಹೆಚ್ಚೈತೆ ಅನ್ನೋ ಕಾರಣದಿಂದ ಸಿಲ್ವರ್ ಏರ್ಕೊಂತ ಹೋಗತೈತಿ. ಬಟ್ ಅದ ಇ ವಿ ಕಾರ್ಗಳು ಮತ್ತೇನು ಸೋಲಾರ್ ಪ್ಯಾನಲ್ಗಳು ಇದಾವ, ಎಷ್ಟು ಸೆಲ್ ಆಗತ್ತಾವ ಅದ್ರ ಬಗ್ಗೆ ನೀವೇನ್ರಿ ನೋಡಿರಿ ಅಂತ ವೀಕ್ಷಕರವ್ರು ಒಂದು ಡೇಟಾ ಬಿಟ್ಟಿರ ನೋಡಿರ್ಬೋದು ನೀವು. ಹೊರಗೆ ಹೋದ್ರೆ ಅಂದ್ರೆ ಇ ವಿ ಕಾರ್ಗಳು ಕಾಣ್ತಾವ, ಬಟ್ ಭಾಳ ಏನು ಕಾಣಂಗಿಲ್ಲ. ಅದ ಕಾರಣ ಆ ಸೆಕ್ಟರ್ನಾಗ ಡಿಮಾಂಡ್ ಐತಿ, ಬಟ್ ಆ ವಸ್ತುಗಳ ಜನರ ಯಾರು ಹೆಚ್ಚು ಬಾಯ್ ಮಾಡವಲ್ರ. ಫ್ಯೂಚರ್ನಾಗ ಬಾಯ್ ಮಾಡ್ಬೋದ, ಬಟ್ ಈಗ ಸದ್ಯರೇ ಇನ್ನೂ ತನಕ ಯಾರು ಅಷ್ಟು ಕಾರ್ಗಳು ತೊಗೊಳ್ರಿ, ಇ ವಿ ಕಾರ್ಗಳಾಗಲಿ ಮತ್ತು ಸೋಲಾರ್ ಪ್ಯಾನಲ್ಗಳನ್ನು ಆಗಲಿ. ಅದ ಕಾರಣ ಫ್ಯೂಚರ್ನಾಗ ಡಿಮಾಂಡ್ ಇರ್ಬೋದ, ಬಟ್ ಈಗೇನು ವ್ಯಾಲ್ಯೂಯೇಷನ್ ಮ್ಯಾಗ ಟ್ರೇಡ್ ಮಾಡತೈತಿ ಆ ಜಸ್ಟಿಫೈ ಇಲ್ಲ ಇಂಡಸ್ಟ್ರಿಯಲ್ ಡಿಮಾಂಡ್ ಐತೆ ಅನ್ನೋ ಕಾರಣದಿಂದನೋ ಅಂತವ್ರ ಬಿಟ್ಟಿ ರಿಪೋರ್ಟ. ಅದು ಒಂದು ಕಾರಣದಿಂದ ಸಿಲ್ವರ್ ಮತ್ತು ಗೋಲ್ಡ್ನ ಈ ಥರ ಕುಸಿತ ಕಂಡು ಬಂತಂತ ನಾವು ಅನ್ಬೋದ. ನೋಡ್ರಿ, ಒಂದು ಸ್ಟೋರಿ ಹೇಳ್ತೇನೆ ನಾ, ಕತ್ತಿ ಹೇಳ್ತೇನೆ, ಅದ್ರಲ್ಲೇ ನೀವು ರಿಲೇಟ್ ಆಗ್ಬೋದ ಒಬ್ಬರು ಹೂಡಿಕೆದಾರರಾಗಿ. ನೋಡ್ರಿ, ಯಾವಾಗನೂ ಹೂಡಿಕೆದಾರ ಏನು ಮಾಡ್ತಾನಂತಂದ್ರ ಯಾವ್ದ್ರೆ ಒಂದು ಅಸೆಟ್ ಕ್ಲಾಸ್ ಬೀಳಾತಂತಂದ್ರ ಅದ್ರಾಗಿಂದ ಅಂಜಿ ತಕೊಂಡ್ಬಿಡ್ತಾನ, ಮತ್ತು ಯಾವ್ದ್ರ ಅಸೆಟ್ ಕ್ಲಾಸ್ ಏರಾತೈತಂತಂದ್ರ ಅದ್ರಾಗ ಹೂಡಿಕೆ ಮಾಡಿ ಟಾಪ್ನಾಗ ಸಿಕ್ಕೊಂಡ್ಬಿಡ್ತಾನ. ಇದನ್ನ ನಾವು ಒಂದು ರೈತರ ಕತ್ತಿಲಿ ತಿಳ್ಕೊಬೋದ. ನೋಡ್ರಿ, ಒಬ್ಬ ಊರಾಗ ಒಬ್ಬ ರೈತ ಇದ್ದಂತ್ರಿ. ಅವ ಟೊಮ್ಯಾಟೊ ಬೆಳಿತಿದ್ದಂತ್ರಿ ಹೊಲದಾಗ. ಟೊಮ್ಯಾಟೊ ಪ್ರತಿ ವರ್ಷ ಬೆಳೀತಿದ್ದ, ಬಟ್ ಟೊಮ್ಯಾಟೊದ ಪ್ರತಿ ವರ್ಷ ಅಷ್ಟು ಬೆಲೆ ಸಿಗತ್ತಿರ್ಕಿಲ್ಲ ಐತಂತ. ಅದ ಕಾರಣ ಅವಂಗ ಭಾಳ ಪ್ರಾಫಿಟ್ ಆಗ್ತಿರ್ಕಿಲ್ಲ ಐತಂತ ರೈತಗ. ಬಟ್ ಅದ ಉಳ್ಳಾಗಡ್ಡಿ ಯಾರು ಬೆಳೀತಿರ್ ರೈತರ್ಗ ಅವ್ರಿಗೆ ಭಾಳ ಲಾಭ ಆಗ್ತಿತ್ತಂತ್ರಿ, ಈರುಳ್ಳಿ ಅಥವಾ ಉಳ್ಳಾಗಡ್ಡಿ. ಅದ ಕಾರಣ ವೀಕ್ಷಕರೇ, ಅವ್ರೇನು ಟೊಮ್ಯಾಟೊ ಬೆಳೆ ಅವ್ನು ರೈತಿದಾನ, ಪ್ರತಿ ವರ್ಷ ಟೊಮ್ಯಾಟೊನ ಬೆಳೀತಿದ್ದ, ಬಟ್ ಒಂದ್ಸಲ ಈರುಳ್ಳಿ ಪ್ರೈಸ್ ಹೆಚ್ಚಾಗತೈತೆ ಅನ್ನೋ ಕಾರಣದಿಂದ ಅದನ್ನು ಬೆಳೆದ್ಬಿಟ್ಟ ಅವ್ನ ಹೊಲದ್ನಾಗ. ಬಟ್ ಅದ ವರ್ಷ ಈರುಳ್ಳಿ ಅಥವಾ ಉಳ್ಳಾಗಡ್ಡಿದ ಪ್ರೈಸ್ ಒಮ್ಮೆ ಡೌನ್ ಆತ್ರಿ ಆನಿಯನ್ ಅದ, ಬಟ್ ಅವಾಗ ಟೊಮ್ಯಾಟೊದ ಪ್ರೈಸ್ ಏರಿತ. ಅದೇ ಕಾರಣ ಆ ರೈತ ಮೂರ್ಖ ಬಿಟ್ಟ. ಆ ರೈತ ಏನು ಯೋಚನೆ ಮಾಡತ್ತಂತಂದ್ರೆ, ಪ್ರತಿ ವರ್ಷ ನಾ ಟೊಮ್ಯಾಟೊನ ಬೆಳಿತೀನಿ, ಈ ವರ್ಷ ಉಳ್ಳಾಗಡ್ಡಿದ ಪ್ರೈಸ್ ಏರ್ಬೋದು ಅನ್ನೋ ಕಾರಣದಿಂದ ಉಳ್ಳಾಗಡ್ಡಿ ಬೆಳೆದ್ನಿ, ಬಟ್ ಮೂರ್ಖ ಆದ್ನಿ ಅಂತ. ಅದ ಕಾರಣ ಪ್ರತಿ ಹೂಡಿಕೆದಾರರು ಅದ ತಪ್ಪು ಮಾಡ್ತಾರ. ಒಬ್ರು ಸ್ಟಾಕ್ ಮಾರ್ಕೆಟ್ನ ಹೂಡಿಕೆ ಮಾಡೋ ಹೂಡಿಕೆದಾರರ ಬೆಳ್ಳಿ ಏರ್ಲಿ ಒಂದ್ರನ್ಯಾಗನ ಕನ್ಸಿಸ್ಟೆನ್ಸಿದಾಗ ಲಾಂಗ್ ಟರ್ಮ್ ತನಕ ಹೂಡಿಕೆ ಮಾಡ್ಕೊಂಡಿದ್ದಂತಂದ್ರೆ ಖಂಡಿತವಾಗಿ ಅವ್ನಿಗೆ ಲಾಭ ಆಗೇ ಆಗ್ತೈತಿ. ಬಟ್ ಅವೇನು ಮಾಡ್ತಾನ್ರಿ, ಏ ಬಿಟ್ಕಾಯಿನ್ ಏರಾತೈತ ನಾನು ಎಲ್ಲ ತ ಎಲ್ಲ ರೊಕ್ಕ ತಕ್ಕೊಂಡು ಕ್ರಿಪ್ಟೋನಾಗ ಹೋಗ್ತಾನ, ಏ ಗೋಲ್ಡ್ ಏರಾತೈತೆ ಅನ್ನೋ ಕಾರಣ ಮತ್ತು ಹತ್ರ ಏನು ರೊಕ್ಕ ತೆಗ್ದು ಗೋಲ್ಡ್ನಾಗ ಹಾಕ್ತಾನ. ಆ ಥರ ಮಾಡ್ರೆ ಯಾವಾಗನೂ ರೊಕ್ಕ ಆಗಂಗಿಲ್ಲ. ಆ ರೈತ ಏನ್ರೆ ಪ್ರತಿ ವರ್ಷ ಹತ್ತು ವರ್ಷ ಗಂಟ್ಲೆ ಪ್ರತಿ ವರ್ಷ ಟೊಮ್ಯಾಟೊನ ಬೆಳ್ಕೊಂಡು ಹೋಗಿದ್ದಂತಂದ್ರೆ ಒಂದಿಲ್ಲ ಒಂದು ವರ್ಷ ಅವಂಗ ಲಾಭ ಆಗ್ತಿತ್ತ. ಏನು ನಾಲ್ಕೈದು ವರ್ಷ ಲಾಭ ಆಗಿರ್ಕ್ಲೆ ಇತ್ತ, ಅದು ಎಲ್ಲ ಲಾಸ್ ತೆಗೆದು ಮತ್ತೆ ಪ್ರಾಫಿಟ್ ಆಗ್ಬಿಡ್ತಿತ್ತು ರೀ.
ಅದ ಕಾರಣ ಯಾವುದು ಫೀಲ್ಡ್ನಾಗ ಆಗಲಿ ಕನ್ಸಿಸ್ಟೆನ್ಸಿವಾಗಿ ಒಂದ ಕೆಲಸ ನೀವು ಮಾಡ್ಕೊಂಡು ಹೋದ್ರಿ ಅಂತಂದ್ರೆ ಖಂಡಿತವಾಗಿ ನಿಮಗೆ ಲಾಭ ಸಿಕ್ಕೇ ಸಿಗ್ತೈತಿ. ಆದ ಗೋಲ್ಡ್ ಏರಾತೈತಂತ ಒಮ್ಮೆ ಮಾರ್ಕೆಟ್ನಾಗ ರೊಕ್ಕ ತೆಗೆದು ಗೋಲ್ಡ್ನ ಹಾಕೋದಾಗ್ಲಿ, ಮತ್ತು ಮಾರ್ಕೆಟ್ ಏರಾತೈತೆ ಅನ್ನೋ ಕಾರಣ ಗೋಲ್ಡ್ನಾಗಿಂದ ರೊಕ್ಕ ತೆಗೆದು ಮಾರ್ಕೆಟ್ನ ಹಾಕೋದಾಗ್ಲಿ, ಈ ಥರ ಯಾವಾಗನೂ ಮಾಡಬಾರ್ದಂತೆ ನಮಗೆ ಈ ಒಂದು ಉದಾಹರಣೆಯಲ್ಲೇನು ತಿಳಿತೈತಿ. ಅದೇ ಕಾರಣ ಎಲ್ಲಕ್ಕಿಂತ ಬೆಸ್ಟ್ ಒಬ್ಬ ಡಿಸಿಪ್ಲಿನ್ ಹೂಡಿಕೆದಾರ ಅಥವಾ ಒಬ್ಬ ಇಂಟೆಲಿಜೆಂಟ್ ಇನ್ವೆಸ್ಟರ್ದ ಬೆಸ್ಟ್ ಸ್ಟ್ರಾಟಜಿ ಏನಂತಂದ್ರೆ ಎಲ್ಲ ಅಸೆಟ್ ಕ್ಲಾಸ್ನಾಗ ಸ್ವಲ್ಪ ಸ್ವಲ್ಪ ಹೂಡಿಕೆ ಮಾಡ್ತಾನೆ. ಡೈವರ್ಸಿಫೈ ಇತ್ತಂತಂದ್ರೆ ಯಾವುದೇ ಇರಲಿ ಬೀಳಿ ಅವಂಗೇನು ಹೆಚ್ಚು ಫರಕ ಬೀಳಂಗಿಲ್ಲ, ಲಾಂಗ್ ಟರ್ಮ್ನಾಗ ಒಂದು ವೆಲ್ತ್ ಆಗಿ ಆಗ್ತೈತಿ. ಅದ್ರ ಬಗ್ಗೆನೂ ಹಲವಾರು ವಿಡಿಯೋಗಳನ್ನ ಮಾಡೇನಿ, ಅವತ್ರದ್ದು ಲಿಂಕ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಆ ವಿಡಿಯೋಗಳನ್ನು ಹೋಗಿ ನೀವು ನೋಡ್ಬೋದು. ಓವರ್ ಆಲ್ ಗೋಲ್ಡ್ ಮತ್ತು ಸಿಲ್ವರ್ದ ಕತಿ ಇದಿತ್ತಂತ ನಾವು ಅನ್ಬೋದ್ರಿ. ನಿನ್ನೆ ಒಂದ ದಿನ ಒಮ್ಮೆ ಭಾಳ ಕಾಣಿತ, ಅದ ಕಾರಣ ಭಾಳ ಹೂಡಿಕೆದಾರರ ಅಂಜಿರ, ಅದ ಕಾರಣ ಅದ್ರ ಬಗ್ಗೆನೂ ತಿಳಿಸಿನಿ. ಈಗ ಬರೀ ಮಾರುಕಟ್ಟೆ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ, ಈ ವಾರ Nifty zero point one zero percentage ಬಿದ್ದೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದಾ zero point six two percentage positive return ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದಾ ಫ್ಲಾಟ್ ಐತಿ, ಒಂದು ಪಾಯಿಂಟ್ ಇರತ್ರಿ, ಏರಿಲನು ಬಿದ್ದಿಲ್ಲನು ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸಿಂಗ್ ಕೊಟ್ಟೈತಂತ ನಾವು ಅನ್ಬೋದ. ಮಾರ್ಕೆಟ್ ಓವರ್ ಆಲ್ ಈ ವಾರನಾಗ ಫ್ಲಾಟನ್ನ ಇತ್ತು ಅನ್ಬೋದ. ಎದಕ್ಕೆ ಫ್ಲಾಟ್ ಇತ್ತ ಅನ್ನಕ್ಕೆ ಮೇನ್ ಕಾರಣ ಏನಂತಂದ್ರೆ, ಒಂದೇದು ಮೇನ್ ವೀಕ್ಷಕರೇ ಏನು ಯುರೋಪಿಯನ್ ಯೂನಿಯನ್ ಮತ್ತು ಭಾರತ ನಡುವೆ ಟ್ರೇಡ್ ಡೀಲ್ ಆಗೋದಿತ್ತ, ಅದು ಫೈನಲಿ ಆತ. ಅದ ಕಾರಣ ಅದು ಒಂದು ಮಾರ್ಕೆಟಿಗೆ ಪಾಸಿಟಿವ್ ಆತಂತ ನಾವು ಅನ್ಬೋದ. ಆ ಒಂದು ಕಾರಣದಿಂದನೂ ಮಾರ್ಕೆಟ್ ಏರ್ಲಿಲ್ಲ, ಬಟ್ ಬೀಳಲಿಲ್ಲ. ಅದ ಕಾರಣ ಅದು ಒಂದು ನ್ಯೂಸ್ ಹಿಡಿಬೋದ. ಮತ್ತು ಎಲ್ಲಕ್ಕಿಂತ ದೊಡ್ಡ ನ್ಯೂಸ್ ಏನಂತಂದ್ರೆ, ಮಾರ್ಕೆಟ್ ಏರಿಲ್ಲನೋ ಬಿದ್ದಿಲ್ಲನೋ ಅಂತ ಅಂದ್ರೆ ಒಂದು ಯಾವುದೋ ನ್ಯೂಸದ ಹಾದಿ ಕಾಯತೈತ್ರಿ ಅದು. ಆ ಯಾವ ನ್ಯೂಸ್ ಅಂತಂದ್ರೆ ನಮ್ಮ ದೇಶದ ಬಜೆಟ್. ಫೆಬ್ರವರಿ ಒಂದು ತಾರೀಕು ಅಥವಾ ನಾಳೆ ವೀಕ್ಷಕರೇ ನಮ್ಮ ದೇಶದ ಬಜೆಟ್ ಬರೋದೈತಿ. ಆ ಬಜೆಟ್ದ ಹಾದಿ ನಮ್ಮ ಮಾರುಕಟ್ಟೆ ನೋಡಾತೈತಂತ ನಾವು ಅನ್ಬೋದ. ಅದ ಕಾರಣ ಮಾರ್ಕೆಟ್ ಈ ವಾರ ಏರಿಲನೋ ಬಿದ್ದಿಲ್ಲನೋ ಅಂತನೂ ನಾವು ಅನ್ಬೋದ. ನೋಡ್ರಿ, ಬಜೆಟ್ ನಾಳೆ ಬರೋದೈತಿ, ಅದ ಕಾರಣ ಬಜೆಟ್ನ ಏನಾಗ್ಬೋದ ಅಥವಾ ನಮ್ಮ ಗೌರ್ಮೆಂಟ್ದ ಏನು ಎಕನಾಮಿಕ್ ಸರ್ವೆ ಬಿಟ್ಟಾರ ಅದ್ರಾಗ ಏನೇನೈತೆ ಅಂತ ಎಲ್ಲ ಡೀಟೇಲ್ದಾಗ ನಾ ವಿಡಿಯೋಗಳು ಮಾಡೇನಿ. ಅದ ಕಾರಣ ನೀವು ಚಾನಲ್ನಾಗ ಹೋಗಿ ನನ್ನ ಒಂದನೇ ಎರಡನೇ ವಿಡಿಯೋಗಳನ್ನು ಹೋಗಿ ನೋಡ್ರಿ, ಅಲ್ಲೇ ನಿಮ್ಗೆ ಅವು ಸಿಕ್ಬಿಡ್ತಾವ. ಅಂದ್ರೆ ಇನ್ನೂ ಡೀಟೇಲ್ದಾಗ ನಿಮಗೆ ಗೊತ್ತಾಗ್ಬೋದ ನಾಳೆ ಬಜೆಟ್ನಾಗ ಏನೇನಾಗೋದೈತಂತ. ಮತ್ತು ನಾಳೆ ಬಜೆಟ್ನಾಗ ಏನಾಗ್ತೈತಂತ ಸರಳವಾಗಿ ಡೀಟೇಲ್ದಾಗ ತಿಳ್ಕೊಳ್ಳೋದಿದ್ರೆ ಖಂಡಿತವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಫುಲ್ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಳಂಗನ ಬಜೆಟ್ ಬಗ್ಗೆ ನಾಳೆ ವಿಡಿಯೋ ಮಾಡಿದ್ದೇನೆ, ಅದ ಕಾರಣ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಓವರ್ ಆಲ್ ಮಾರುಕಟ್ಟೆ ಫ್ಲ್ಯಾಟ್ ಇತ್ತು ಅನ್ಬೋದ, ಬಜೆಟ್ದ ಹಾದಿ ಕಾಯತಿತ್ತ. ಮತ್ತು ನಾವು ಗ್ಲೋಬಲ್ ಮಾರ್ಕೆಟ್ ನೋಡ್ರ Friday night U S market ನೋಡ್ಬೋದು ನೀವು. Dow Jones zero point six three percentage ಬಿದ್ದೈತಿ, S and P five hundred zero point four three percentage ಬಿದ್ದೈತಿ, Nasdaq zero point nine five percentage ಬಿದ್ದೈತಿ. U S ಮಾರ್ಕೆಟನ್ನು ಶುಕ್ರವಾರ ನೈಟ್ ಡೌನನ್ನು ಇದ್ದು, ಬಟ್ ಭಾಳನೂ ಡೌನ್ ಇತ್ತಂತನೂ ಅನ್ನಕ ಬರಂಗಿಲ್ಲ. ಯುರೋಪ್ ಮಾರ್ಕೆಟ್ ರೀ ಗ್ರೀನ್ ಇದ್ದು ರೀ, ಏಷ್ಯನ್ ಮಾರ್ಕೆಟ್ ಅದನ್ನು ಪರಿಸ್ಥಿತಿ ನೋಡ್ಬೋದು ನೀವು. ಬರೀ ಈಗ F I D S the data ನೋಡೋಣ. ನೋಡ್ಬೋದ ಎಫ್ ಐಸ್ ಜನವರಿ ಒಂದು ತಾರೀಕದಿಂದ ಹಿಡಿದ ಜನವರಿ ಮೂವತ್ತು ತಾರೀಕು ತನಕ ಫುಲ್ ಓವರ್ ಆಲ್ ಎರಡು ಸಾವಿರದ ಇಪ್ಪತ್ತಾರದ ಜನವರಿ ಅಥವಾ ಫಸ್ಟ್ ತಿಂಗಳನ್ಯಾಗ ಎಫ್ ಐಸ್ ನಲ್ವತ್ತೊಂದು ಸಾವಿರದ ನಾಲ್ಕುನೂರ ಮೂವತ್ತೈದು ಕೋಟಿ ಸೆಲ್ಲಿಂಗ್ ಮಾಡಿರಿ. ಡಿ ಐಸ್ ಅರವತ್ತೊಂಬತ್ತು ಸಾವಿರದ ಎರಡು ನೂರ ಇಪ್ಪತ್ತು ಕೋಟಿದ ಬಾಯಿಂಗ್ ಮಾಡಿರ.
D I's continue buying ಮಾಡ್ಕೊಂಡವನ ಹೋಗತ್ತಾರ, but F I's continue sell ಮಾಡ್ಕೊಂತಾನೆ ಹೋಗತ್ತಾರ. But ಈ ಬಜೆಟ್ನಾಗ ಏನು ನಿರ್ಧಾರವನ್ನು ತಗೋತಾರಂತ ನಾವು ನೋಡ್ಬೇಕಾ. ಏನು ನಾವು L T C G S T C G ಅಂತ ಸ್ಟಾಕ್ ಮಾರ್ಕೆಟಿಗೆ ಇವು ಟ್ಯಾಕ್ಸ್ ಹತ್ತಾವ, ಅದೇನ್ರೆ ಕಡಿಮೆ ಮಾಡ್ತಾರೋ ಅಥವಾ ತೆಗಿತಾರೋ ಏನೋ ಅಂತ ನೋಡೋಣ ನೋಡ್ರಿ ನಾವು. ಅದೇನ್ರೆ ಕಡಿಮೆ ಮಾಡಿರ ಅಥವಾ ತೆಗೆದ್ರಂತಂದ್ರೆ ಖಂಡಿತವಾಗಿ ಮತ್ತೆ ಮಾರುಕಟ್ಟೆಗೆ ಒಳ್ಳೇದಾಗ್ತೈತಿ, ಮತ್ತು ಎಫ್ ಐಸ್ ತಿರುಗಿ ಮತ್ತೆ ಭಾರತ್ನಾಗ ಹೂಡಿಕೆ ಮಾಡಕ್ಕೂ ಬರ್ತಾರಂತನೂ ನಾವು ಅನ್ಬೋದ. ಅದರಿಂದ ಮತ್ತೊಂದೇನಂತಂದ್ರೆ ಭಾರತದ ರುಪೀಸನ್ನು ಏನು ಕಂಟಿನ್ಯೂ ವೀಕ್ ಹಾಕೊಂತ ಹೋಗತೈತಿ, ಅದನ್ನು ಸ್ವಲ್ಪ ಮಟ್ಟಿಗೆ ನಾವು ತಡಿಬೋದ, ಭಾಳ ಮಟ್ಟಿಗೆ ಏನು ತಡಕ್ ಸಾಧ್ಯಲ್ಲ. ಏನ್ರೆ ನಾವು ರುಪೀಸನ್ನು ಸ್ಟ್ರಾಂಗ್ಗೊಳಿಸ್ಬೇಕಾ, ಸ್ಟ್ರಾಂಗ್ ಕರೆನ್ಸಿ ಆಗ್ಬೇಕಂತಂದ್ರೆ ಮೇನ್ ನಾವು ಇಂಪೋರ್ಟ್ ಏನು ಮಾಡ್ಕೋತೇವಿ ಬೇರೆ ದೇಶಗಳಿಂದ ಆಯಿಲ್ ಅದು, ಅದನ್ನು ಕಡಿಮೆ ಮಾಡ್ಬೇಕಾ. ಅದೇನು ಕಡಿಮೆ ಮಾಡೋಕ್ಕಾಗಿಲ್ಲ ರೀ, ಯಾಕಂತಂದ್ರೆ ಭಾರತ್ನಾಗ ಆಯಿಲ್ ಸಿಗಂಗಿಲ್ಲ, ನಾವು ತರಿಸನ ಬೇಕಾಗ್ತೈತಿ. ಬಟ್ ಏನು ಈ ಲೆವೆಲ್ ಮ್ಯಾಗ ಐತಿ, ಈ ಲೆವೆಲ್ ಮ್ಯಾಗನ ಸ್ಥಿರವಾಗಿ ಇರೋ ಹಂಗೆ ಮಾಡ್ಬೇಕಂತಂದ್ರೆ ಖಂಡಿತವಾಗಿ F I's foreign institution investors ಅಥವಾ ವಿದೇಶಿ ಹೂಡಿಕೆದಾರರ ಬರಾಕನ ಬೇಕಾ. ಅದ ಕಾರಣ ಗೌರ್ಮೆಂಟ್ ಈ ಬಜೆಟ್ನಾಗ ಅದ್ರ ಬಗ್ಗೆ ಏನ್ರೆ ನಿರ್ಧಾರ ತಗೋತೈತೋ ಇಲ್ಲೋ ಅಂತ ಅದ್ರ ಬಗ್ಗೆನೂ ನಾವು ನೋಡ್ಬೇಕಾ. ಮತ್ತೊಂದು ಕ್ರೂಡ್ ಆಯಿಲ್ ಪ್ರೈಸ್, ಕ್ರೂಡ್ ಆಯಿಲ್ನು ವೀಕ್ಷಕರೇ ತುಟ್ಟಿ ಆಗೈತ್ರಿ. ನೋಡ್ಬೋದ, Brent crude oil sixty nine dollar touch ಆತ್ರಿ per barrel. W T I crude ಆಯಿಲನ್ನು ಅರವತ್ತೈದಕ್ಕೆ ಟಚ್ ಆಗೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ ಆಗಲಿ ಮತ್ತು ಡಬ್ಲ್ಯೂ ಟಿ ಐ ಕ್ರೂಡ್ ಆಗಲಿ ಭಾಳ ತುಟ್ಟಿ ಆಗೈತಿ. ಅದ ಕಾರಣ ಇದೊಂದು ಮಾರುಕಟ್ಟೆಗೆ ಅಥವಾ ಭಾರತದ ಎಕನಾಮಿಗೆ ನೆಗೆಟಿವ್ ಪಾಯಿಂಟ್ ಅಂತ ಕನ್ಸಿಡರ್ ನಾವು ಮಾಡ್ಬೋದು. ಇದೇನ್ರಿ ಎಪ್ಪತ್ತು ಡಾಲರ್ ಮ್ಯಾಗ ಹೋತಂತಂದ್ರೆ ಬ್ರೆಂಟ್ ಕ್ರೂಡ್ ಆಯಿಲ್ ಆದರೆ ಭಾಳ ವೀಕ್ಷಕರಿಗೆ ನೆಗೆಟಿವ್ ಪಾಯಿಂಟ್ ಆಗ್ತೈತೆ ರೀ ನಮ್ಮ ದೇಶದ ಮಾರುಕಟ್ಟೆಗಾಗಲಿ ಎಕನಾಮಿಗಾಗಲಿ. ಯಾಕಂತಂದ್ರೆ ಮತ್ತು ನಾವು ಇಂಪೋರ್ಟ್ ಮಾಡೋಕೆ ಕಾಸ್ಟ್ ಹೆಚ್ಚಾಗ್ತೈತಲ್ಲ ರೀ, ಅದ ಕಾರಣ. ಬಜೆಟ್ ಎರಡು ಸಾವಿರದ ಇಪ್ಪತ್ತಾರದ ನಾಳೆ ಐತಿ, ಸಂಡೇ ಐತಿ. ಸಂಡೇ ಇದ್ರೂ ಬಜೆಟನೂ ಐತಿ, ಮಾರುಕಟ್ಟೆನೂ ಓಪನ್ ಇರ್ತೈತಿ. ಹೂಡಿಕೆ ಮಾಡೋರು ಇದ್ರ ಅಂತಂದ್ರೆ ನೋಡಿ ಹೂಡಿಕೆ ಮಾಡ್ರಿ. ಯಾವುದೂ ಒಂದು ಸುದ್ದಿ ಬಂತ ಅನ್ನೋ ಕಾರಣದಿಂದ ಏನ್ರೆ ಒಂದು ಆ್ಯಕ್ಷನ್ ತೊಗೋಬ್ಯಾಡ್ರಿ. ತಾಳ ಮೇಲೆ ನೋಡ್ರಿ, ತಿಳ್ಕೋರಿ, ಎಲ್ಲ ನೋಡಿನ ನೀವು ಹೂಡಿಕೆ ಮಾಡ್ರಿ. ಯಾವುದೂ ಡಿಸಿಷನ್ ಆತುರವಾಗಿ ತೊಳಕ ಹೋಗ್ಬ್ಯಾಡ್ರಿ ಅಥವಾ ಗಡ್ಬಡಿನಾಗ ತೊಳಕ ಹೋಗ್ಬ್ಯಾಡ್ರಿ. ನೋಡಿ ತಿಳ್ಕೊಂಡನ ಹೂಡಿಕೆ ಮಾಡ್ರಿ. ಟ್ರೇಡಿಂಗ್ ಮಾಡೋರು ಇದ್ರ ಅವಾಯ್ಡ್ ಮಾಡ್ರಿ. ಅಂದ್ರೂ ನೀವು ಮಾಡೋರು ಇದ್ರ ಅಂತಂದ್ರೆ ಅದು ನಿಮಗೆ ಬಿಟ್ಟಿದ್ದ. ಸ್ಟಾಪ್ ಲಾಸ್ ಅದು ಹಚ್ಚಿ ರಿಸ್ಕನ್ನು ಮ್ಯಾನೇಜ್ ಮಾಡಿ ನಾ ಮಾಡ್ರಿ. ಮಾರ್ಕೆಟ್ ಭಾಳ ವಲ್ಟೈಲ್ ಇರ್ತೈತಿ. ಮತ್ತೊಂದೇನಂತಂದ್ರೆ ಇಂಡಿಯಾ ಮತ್ತು ಇ ಯು ಟ್ರೇಡ್ ಇಲ್ಲ, ಅದ್ರ ಬಗ್ಗೆ ಲಾಂಗ್ ವಿಡಿಯೋ ಮಾಡೇನೇನ ಯುರೋಪಿಯನ್ ಯೂನಿಯನ್ ಮತ್ತು ಭಾರತ ನಡುವ. ಅದ ಕಾರಣ ಆ ವಿಡಿಯೋನ ಹೋಗಿ ನೀವು ನೋಡ್ಬೋದಾ. ಇನ್ನು ಡೀಟೇಲ್ದಾಗ ನಿಮಗೆ ತಿಳಿತೈತಿ ಯಾವ್ಯಾವ ಸೆಕ್ಟರ್ಗೆ ಲಾಭ ಆಗ್ಬೋದಾ, ಏನೇನು ಆಗ್ಬೋದಂತ, ಭಾರತದ ಅದರಿಂದ ಏನು ಲಾಭ ಐತಂತನೂ ನೀವು ತಿಳ್ಕೊಬೋದು ಸರಳವಾಗಿ. ಮತ್ತೊಂದು U S dollar index. U S dollar index strong ಆಗೈತ್ರಿ. ಸ್ಟ್ರಾಂಗ್ ಆಗಕ್ಕೆ ಮೇನ್ ರೀಸನ್ ಏನಂತಂದ್ರೆ ಆಲ್ರೆಡಿ ಹೇಳಿನಿ, ಯು ಎಸ್ the federal ರಿಸರ್ವ್ದ chairman change ಆದ್ರೆ ಅವ್ರು ಡಾಲರ್ ಸ್ಟ್ರಾಂಗ್ ಮಾಡೋ ಕಡೆನ ಭಾಳ ಫೋಕಸ್ ಮಾಡ್ತಾರಂತ ಒಂದು ಅನುಮಾನ ಅಥವಾ ಒಂದು ಅವ್ರದ್ದು ವೀಕ್ಷಕರೇ ಪರ್ಸ್ಪೆಕ್ಟಿವ್ ಐತಿ. ಹಂಗೆ ಮಾಡ್ತಾರೋ ಇಲ್ಲೋ ಅದು ಅವ್ರಿಗೆ ಗುರ್ತ. ಮತ್ತು ಮೇನ್ ಅವು ಡಿಸಿಷನ್ಗಳೇನಿದಾವ ಯು ಎಸ್ ಫೆಡ್ರಲ್ ರಿಸರ್ವ್ದ ಏನು ಡಿಸಿಷನ್ ಇರ್ತಾವ, ಅಲ್ಲಿ ಫೆಡ್ರಲ್ ರಿಸರ್ವ್ದ ಮೆಂಬರ್ಗಳು ಕೂಡಿ ವೋಟ್ ಮಾಡಿ ಮಾಡ್ತಾರೆ. ಒಬ್ಬರ ಚೇರ್ಮನ್ ಅವರನ್ನ ಡಿಸಿಷನ್ ತೊಗೊಳಂಗಿಲ್ಲ. ಆದ್ರೂ ವೀಕ್ಷಕರೇ ಹಂಗೆ ಒಂದು ಪರ್ಸ್ಪೆಕ್ಟಿವ್ ಇವ್ರ ಮ್ಯಾಗ ಐತಿ ಎಲ್ಲಾರ್ದು. ಅದ ಕಾರಣ ನಿನ್ನೆ ಒಂದೇ ಈ ಸುದ್ದಿದಿಂದ ಚೇರ್ಮನ್ ಅವ್ರು ಇವ್ರು ಆಗತ್ತಾರ.
ಕೆಲ್ವಿನ್ ವಾರ್ಷರ್ ಅವ್ರು ಆಗತ್ತಾರ ಅನ್ನೋ ಕಾರಣದಿಂದ ಈ ಥರ ಡಾಲರ್ ಇಂಡೆಕ್ಸ್ ಏರೈತಿ. ಅದ ಕಾರಣ gold silver ಬಿದ್ದೈತಿ, ಆಲ್ರೆಡಿ ತಿಳಿಸಬಿಟ್ಟೆನ. ಮತ್ತು ನಾವು ಡಾಲರ್ ಮತ್ತು ರುಪೀಸ್ ನೋಡ್ರ ಮತ್ತು ಸ್ವಲ್ಪ ರುಪೀಸ್ ಸ್ಟ್ರಾಂಗ್ ಆಗೈತ್ರಿ. ಸ್ಟ್ರಾಂಗ್ ಅಂತಂದ್ರೆ ಏನು ಮೊದಲಿತ್ತ ಲೆವೆಲ್ ಅದಕ್ಕಿಂತ ಸ್ವಲ್ಪ ಕೆಳಗೆ ಬಂದೈತೆ ಅಂತ ನಾವು ಅನ್ಬೋದ. One dollar is equal to ತೊಂಬತ್ತೆರಡು ರುಪೀಸ್ ಅದು ಟ್ರೇಡ್ ಮಾಡತ್ತಿತ್ತ, ಈಗ ನೋಡ್ಬೋದು ತೊಂಬತ್ತೊಂದು ಪಾಯಿಂಟ್ ಆರು ಎಂಟಿಗೆ ಬಂದೈತಿ. ಅದ ಕಾರಣ ಇದು ನೆಗೆಟಿವ್ ಪಾಸಿಟಿವ್ ಏನೂ ಅನ್ನಕ್ಕೆ ಬರಂಗಿಲ್ಲ, ಇದು ಒಂದು ಸ್ಥಿರನ ಅಂತ ನಾವು ಅನ್ಬೋದು ಸುದ್ದಿ. ಮತ್ತೊಂದು, ಮುಂದಿನ ವಾರ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಇರಂಗಿಲ್ಲ, ಐದು ದಿನ ಸ್ಟಾಕ್ ಮಾರ್ಕೆಟ್ ಓಪನ್ ಇರ್ತೈತಿ. ಮೇನ್ ಐದು ದಿನ ಏನು ಬಜೆಟ್ನಾಗ ತೊಗೊಂಡಾರ ನಿರ್ಧಾರಗಳು ಗೌರ್ಮೆಂಟ್, ಅದ್ರ ಬಗ್ಗೆ ಎಲ್ಲ ಸುದ್ದಿಗಳು ಬರ್ತಿರ್ತಾವ. ಮತ್ತು ಆ ವೀಕೆಲ್ಲ ಎಲ್ಲ ಅನಾಲಿಸ್ಟ್ಗಳು ಎಲ್ಲರೂ ವೀಕ್ಷಕರೇ ಬಜೆಟ್ನ ಏನೇನು ಬಂದೈತಿ ಏನೇನಿಲ್ಲ ಅಂತ ಎಲ್ಲ ತಿಳ್ಕೊಳಕನ ಆ ವೀಕೆಲ್ಲ ಹೋಗ್ತೈತಿ. ಅದ ಕಾರಣ ನೀವು ಸಹ ತಿಳ್ಕೊರಿ ಅಥವಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಾನು ಡೀಟೇಲ್ದಾಗ ನಿಮಗೆ ತಿಳಿಸ್ತಿರ್ತೇನೆ. ಅಂದ್ರೆ ಅದ್ರಲ್ಲೇ ನಿಮಗೆ ಇನ್ನೂ ಕ್ಲಿಯರ್ ಒಂದು ವ್ಯೂ ಗುರ್ತಾಗ್ಬಿಡ್ತೈತಿ, ನಮ್ಮ ಸರ್ಕಾರದ ನಮ್ಮ ದೇಶ ಯಾವ ಥರ ಬೆಳಿಬೋದ ಏನಂತಲ್ಲ ಅದೆಲ್ಲ ಗುರ್ತಾತಂತಂದ್ರೆ ಸ್ವಲ್ಪ ವಿಶ್ವಾಸ ಹೆಚ್ಚಾಗ್ತೈತಿ ನಿಮಗೆ, ಹೂಡಿಕೆ ಮಾಡೋಕೆ ವಿಶ್ವಾಸ ಹೆಚ್ಚಾಗ್ತೈತಿ. ಮಾರುಕಟ್ಟೆ ಕುಸಿದ್ರೂ ನಿಮ್ಗೆ ಹೆಚ್ಚು ಅಂಜಿಕೆ ಬರಂಗಿಲ್ಲ. ಅದ ಕಾರಣ ಅದ್ರ ಮ್ಯಾಗ ನಿಮ್ದು ಕಣ್ಣಿರ್ಬೇಕು. ಮತ್ತೊಂದು ಬಿಟ್ಕಾಯಿನ್ ಪ್ರೈಸ್, ಬಿಟ್ಕಾಯಿನ್ ಮತ್ತು ಬಿದ್ದೈತ್ರಿ. ಬಿ ಟಿ ಸಿ ನೋಡ್ಬೋದು ನೀವು ಎಂಬತ್ತೆರಡು ಸಾವಿರದ ಎರಡು ನೂರ ನಲ್ವತ್ತೈದು ಡಾಲರ್ ಮ್ಯಾಗ ಟ್ರೇಡ್ ಮಾಡತೈತಿ, ತೊಂಬತ್ತು ಸಾವಿರ ಡಾಲರ್ದ ಕೆಳಗೆ ಬಂದೈತಿ. ಬಿಟ್ಕಾಯಿನ್ ಅದು ಪರಿಸ್ಥಿತಿ ಅಷ್ಟೇನು ಚಲೋ ಇಲ್ಲ ಅಂತ ನಾವು ಅನ್ಬೋದ. ಓವರ್ ಆಲ್ ಮೇನ್ ಅಂತಂದ್ರೆ ಯಾವುದೂ ಅಸೆಟ್ ಕ್ಲಾಸ್ ಇರಲಿ, ಏರೇತಂದ್ರೆ ಬೀಳೋದನ, ಬಿದ್ದೇತಂದ್ರೆ ಏರೋದನ. ತಾಳ್ಮೇಲೆ ಚಲೋ ಕಂಪ್ನಿಗಳನ್ನು ಅಥವಾ ತಾಳ್ಮೇಲೆ ಚಲೋ ಅಸೆಟ್ಗಳನ್ನು ಯಾರು ಬಾಯ್ ಮಾಡ್ತಾರೆ ಅವ್ರು ಖಂಡಿತವಾಗಿ ಲಾಂಗ್ ಟರ್ಮ್ನಾಗ ರೊಕ್ಕ ಮಾಡೇ ಮಾಡ್ತಾರಂತ ನನಗೆ ಅನಿಸ್ತೈತ್ರಿ. ಅದಕ್ಕಾರಣ ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ವಿಡಿಯೋನ ಎಲ್ಲ ಡೀಟೇಲ್ ನಿಮಗೆ ಗುರ್ತಾ ಇರ್ಬೋದಾ. ಮೇನ ನಾಳೆ ಬಜೆಟ್ ಎರಡು ಸಾವಿರದ ಇಪ್ಪತ್ತಾರದ ಬಜೆಟ್ ಬಗ್ಗೆ, ಯೂನಿಯನ್ ಬಜೆಟ್ ಬಗ್ಗೆ ಡೀಟೇಲ್ದಾಗ ಸರಳವಾಗಿ ವಿಡಿಯೋ ಮಾಡಿದ್ದೀನಿ. ಅದಕ್ಕಾರಣ ಸಬ್ಸ್ಕ್ರೈಬ್ ಮಾಡಿರ್ಕಾದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಚಲೋ ಲೈಕ್ ಮಾಡಿರಿ. ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.